ಧಾರವಾಡದಲ್ಲಿ ಪುಂಡರ ಹಾವಳಿ ಮತ್ತೆ ಮುಂದುವರೆದಿದೆ. ನಗರದ ಹೆಬ್ಬಳ್ಳಿ ಅಗಸಿ ಹತ್ತಿರದ ಮಣಿಕಂಠ ನಗರದಲ್ಲಿ ನಿನ್ನೆ ರಾತ್ರಿ ಮತ್ತೆರಿಸಿಕೊಂಡ ಪುಂಡರ ತಂಡ ಓರ್ವ ವ್ಯಕ್ತಿಯ ಮೇಲೆ ಮಾರಣಾಂತಿಕ ದಾಳಿ ನಡೆಸಿದೆ. ಅವಳಿ ನಗರದಲ್ಲಿ ಇತ್ತೀಚೆಗೆ ಕ್ರೈಮ್ ರೇಟ್ ಹೆಚ್ಚಾಗಿದೆ ಅನ್ನೋದಕ್ಕೆ ನಿನ್ನೆ ನಡೆದ ಘಟನೆ ಜೀವಂತ ಸಾಕ್ಷಿಯಾಗಿದೆ. ಹೌದು, ನಿನ್ನೆ ರಾತ್ರಿ ವಿಜಯಶ್ರೀ ಬೇಕರಿ ಹಾಗೂ ಪಕ್ಕದ ಪಾನ್ ಶಾಪ್ ಮೇಲೆಯೇ ಈ ದಾಳಿ ನಡೆದಿದ್ದು, ನವೀನ್ ಶಲವಡಿ ಹಾಗೂ ಆತನ ತಂಡವೇ ಈ ದುಷ್ಕೃತ್ಯ ನಡೆಸಿದೆ. ಈತ ಹಲವು ದಿನಗಳಿಂದ ಇದನ್ನೇ ದಂಧೆಯಾಗಿಸಿಕೊಂಡಿದ್ದು, ಅಕ್ಕಪಕ್ಕದ ಅಂಗಡಿಗಳಲ್ಲೂ ಗಲಾಟೆ ನಡೆಸಿದ್ದಾನೆ. ಆದರೆ ಯಾರೊಬ್ಬರೂ ಈವರೆಗೆ ಈತನ ವಿರುದ್ಧ ದೂರು ದಾಖಲಿಸಿರಲಿಲ್ಲ. ಹೀಗಾಗಿ ರಾಜ ರೋಷವಾಗಿ ರೌಡಿಸಂ ನಡೆಸುತ್ತಿದ್ದಾನೆ. ಈತನಿಗೆ ಹಾಗೂ ಈತನ ಗ್ಯಾಂಗ್ನವರಿಗೆ ಪೊಲೀಸರ ಮೇಲೆ ಸ್ವಲ್ಪವೂ ಭಯವಿಲ್ಲದಂತಾಗಿದೆ. ರೌಡಿ ಶೀಟರ್ ನವೀನ್ ಶಲವಡಿಯಿಂದ ಒಂದೇ ದಿನ ಮೂರು ಕಡೆ ಗಲಾಟೆ ನಡೆಸಿದ್ದು, ಒಂದು ಶಹರ ಪೊಲೀಸ್ ಠಾಣೆ, ಇನ್ನೊಂದು ಉಪನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಎರಡು ಪ್ರತ್ಯೇಕ ಪ್ರಕರಣ ದಾಖಲಾಗಿದೆ. ಈ ಕುರಿತು ಹೋಟೆಲ್ ಉದ್ಯಮಿ ಪ್ರಸಾದ್ ಶೆಟ್ಟಿ ಅವರು ಧಾರವಾಡ ಶಹರ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದಾರೆ. ಹುಬ್ಬಳ್ಳಿ ಧಾರವಾಡ ಅವಳಿನಗರ ಪೊಲೀಸರು ಪುಂಡರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಲು ವಿಫಲವಾದ ಪರಿಣಾಮ ಮರಿ ಪುಡಾರಿಗಳು ನಡೆಸಿದ್ದೇ ಆಟ ಎಂಬಂತಾಗಿದೆ ಎಂದು ಸ್ಥಳೀಯ ನಿವಾಸಿಗಳು ತೀವ್ರ ಆತಂಕ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಹುಡುಗ ಹೊಡ್ಯಾಕತ್ಬಿಟ್ರು. ನಾನು ಬಿಡ್ಸಾಕ್ ಹೋದೆ. ಅದು ಬಿಡ್ಸಾಕ್ ಹೋದ್ಕೂಡ್ಲೆ ಅವ್ನು ಬಿಟ್ರು, ನನಗೆ ತೊಗೊಂಡ್ಬಿಟ್ರು. ಕೈಯಾಗ ಬಳಿ ಇರ್ತದಲ್ರಿ.
ಹ್ಮ್.
ಹಾಂ, ಓ ಲೇಕು ಪಿಚೇಜಿ ಮಾರ ಅವನು ಹಿಂದಿಂದ ಹೊಡೆದು ಬಿಟ್ರು ಸುಮ್ಮನೆ. 12 13.
Sanjay Dongre, 9 Live News, Dharwad.